HDK ಭೇಟಿ ಬಳಿಕ ಕಲ್ಪತರು ನಾಡಿನಲ್ಲಿ ಕಾಣಿಸಿಕೊಂಡಿದ್ದಾರೆ v somanna. tumakuru ಇನಲ್ಲಿ ಮಾಜಿ ಸಚಿವ v somanna ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ, ಒಂದು ರೀತಿ ಮಿಂಚಿನ ಸಂಚಾರದ ರೀತಿಯಲ್ಲಿ. v somanna ಅವರು ಈ ರೀತಿ ಆಕ್ಟಿವ್ ಆಗ್ತಿರೋದನ್ನು ನೋಡ್ತಾ ಇದ್ರೆ ಮುಂಬರುವ ಚುನಾವಣೆಯಲ್ಲಿ ಏನಾದರೂ ಸ್ಪರ್ಧೆ ಮಾಡ್ತಾರಾ ಗೊತ್ತಿಲ್ಲ. ತೆರೆಮರೆಯಲ್ಲಿ ಜಿಲ್ಲಾ ನಾಯಕರನ್ನ ಭೇಟಿ ಕೂಡ ಮಾಡ್ತಾ ಇದ್ದಾರೆ. tumakuru ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ v somanna. ಒಳಗೊಳಗೆ ಅಖಾಡವನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ v somanna ಲಿಂಗಾಯತ, ಗೊಲ್ಲ, ಒಕ್ಕಲಿಗ ಸಮುದಾಯದ ನಾಯಕರ ಭೇಟಿ ಮಾಡಿ ಚರ್ಚೆ ಮಾಡ್ತಾ ಇದ್ದಾರೆ. ರಾಜಕೀಯ ಮುಖಂಡರ ಮದುವೆಗಳಿಗೆ, ಖಾಸಗಿ ಕಾರ್ಯಕ್ರಮಗಳಿಗೆ ತಪ್ಪದೇ ಹಾಜರಾಗ್ತಾ ಇದ್ದಾರೆ v somanna. tumakuru ಸಂಸದ GS Basavaraju ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆಯ ಗ್ರೌಂಡ್ ವರ್ಕನ್ನು ಶುರು ಮಾಡಿದ್ದಾರೆ v somanna. v somanna ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು, ವರುಣ ಮತ್ತು ಚಾಮರಾಜನಗರ. ವರುಣಾದಲ್ಲಿ ಸೋತಿದ್ರು. ವರುಣಾದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಎರಡು ಕ್ಷೇತ್ರಗಳಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ರು. ಗೋವಿಂದರಾಜನಗರ ಕ್ಷೇತ್ರವನ್ನು ಬಿಟ್ಟು ಬೆಂಗಳೂರಿನ ಗೋವಿಂದರಾಜನಗರ ಕ್ಷೇತ್ರದಲ್ಲಿ ಹಾಲಿ ಶಾಸಕರಾಗಿದ್ದರು ಆ ಸಂದರ್ಭದಲ್ಲಿ. ಆದರೆ ಪಕ್ಷದ ಅಣತಿಯಂತೆ ತಮ್ಮ ಸ್ವಂತ ಕ್ಷೇತ್ರವನ್ನು ತ್ಯಾಗ ಮಾಡಿ ಸಿದ್ದರಾಮಯ್ಯ ವಿರುದ್ಧ ಹೋಗಿ ಸ್ಪರ್ಧೆ ಮಾಡಿ ಸೋತಿದ್ರು. ಈಗ somanna ಅವರಿಗೆ ರಾಜಕೀಯವಾಗಿ ಮತ್ತೊಮ್ಮೆ ಶಕ್ತಿಯನ್ನು ಪಡೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ರಾಜ್ಯದ ಅಧ್ಯಕ್ಷ ಹುದ್ದೆಯನ್ನು ಕೇಳಿದ್ರು, ಕೊಡಲಿಲ್ಲ. ಪಕ್ಷದಲ್ಲಿ ಯಾವುದೇ ರೀತಿಯ ಸ್ಥಾನಮಾನ ಸಿಕ್ಕಿಲ್ಲ. ಕೊನೆಯ ಪಕ್ಷ ಪಕ್ಷ ಬಿಡಬೇಕು ಅಥವಾ ಮುಂದುವರಿಬೇಕು ಅನ್ನೋ ಗೊಂದಲದಲ್ಲೂ ಕೂಡ ಇದ್ದರು. ಪಕ್ಷದಲ್ಲಿ ಇರ್ಬೋದಾ ಅಥವಾ ಹೇಗೆ ಅಂತ ಹೇಳಿ ಒಂದು ರಾಜಕೀಯವಾದ ತೀರ್ಮಾನವನ್ನು ಮಾಡ್ತೇನೆ ಅಂತ ಹೇಳಿದರು. ದೆಹಲಿ ನಾಯಕರ ಭೇಟಿ ಕೂಡ ಮಾಡಿ ಬಂದರು. ಆದರೆ ಪಕ್ಷ ತೊರೆಯುವಂಥ ಯಾವ ನಿರ್ಧಾರವನ್ನು ಮಾಡಿಲ್ಲ. ಆದರೆ ಪಕ್ಷದಲ್ಲಿ ಇದ್ದುಕೊಂಡಿಯೇ ಅಗೇನ್ ಆ ಶಕ್ತಿ ಸಾಮರ್ಥ್ಯವನ್ನು ವೃದ್ಧಿಸಿಕೊಳ್ಳುವಂಥ ಪ್ರಯತ್ನದಲ್ಲಿ somanna ತೊಡಗಿಕೊಂಡಿದ್ದಾರೆ. tumakuru ಇನ ಅನೇಕ ಖಾಸಗಿ ಕಾರ್ಯಕ್ರಮಗಳಿಗೆ ಭೇಟಿ ಕೊಡ್ತಾರೆ, ಅಲ್ಲಿ ಸಂಚಾರ ಮಾಡ್ತಾರೆ. ಆಲ್ಮೋಸ್ಟ್ ಅವರೇ ಕ್ಯಾಂಡಿಡೇಟು ಅನ್ನುವ ನಿಟ್ಟಿನಲ್ಲಿ ಆತ್ಮವಿಶ್ವಾಸವನ್ನು ಹೊಂದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, tumakuru ಇನಲ್ಲಿ ಯಾರು ಬಿಜೆಪಿಯ ಲೋಕಸಭೆ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಕುತೂಹಲ. GS Basavaraj ಅವರು ಹಾಲಿ ಸಂಸದರಾಗಿದ್ದಾರೆ. ಮುದ್ದಹನುಮೇಗೌಡರು ಈಗಲೂ ಬಿಜೆಪಿಯಲ್ಲಿದ್ದಾರೆ. somanna ಅವರು ಸೀಟಿಗೆ ಟವಲ್ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಯಾರ ಬಲಾಬಲ ಹೆಚ್ಚು ಕಾಣಿಸ್ತಾ ಇದೆ ಇಲ್ಲಿ, ಯಾರಿಗೆ ಟಿಕೆಟ್ ಸಿಗುವಂಥ ಸಾಧ್ಯತೆ ಇದೆ? somanna ಅವರ ಈ ಪ್ರಯತ್ನ ಫಲಿಸುತ್ತಾ?
ದಶರಥ್, ಖಂಡಿತವಾಗ್ಲೂ ಕೂಡ tumakuru ಲೋಕಸಭಾ ಚುನಾವಣೆಯಲ್ಲಿ ಒಂದು ರೀತಿಯ ಸಮರ್ಥ ನಾಯಕನ ಹುಡುಕಾಟದಲ್ಲಿ ಬಿಜೆಪಿ ಇರ್ತಕ್ಕಂಥದ್ದು. ಈಗಾಗಲೇ ಕೂಡ ಲೋಕಸಭಾ ಚುನಾವಣೆ ಪ್ರೆಸೆಂಟ್ MP ಇರ್ತಕ್ಕಂಥ GS Basavaraju ನಿವೃತ್ತಿಯನ್ನು ಕೂಡ ಘೋಷಣೆಯನ್ನ ಮಾಡಿರ್ತಕ್ಕಂಥ, ನಾನು ಕಂಟೆಸ್ಟ್ ಅನ್ನ ಮಾಡೋದಿಲ್ಲ, ಆದ್ರೆ ಬಂದಂತ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಒಂದ್ ಕಡೆ ಮಾಡ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಯಾವಾಗ ಬಿಜೆಪಿಯಲ್ಲಿ ಟಿಕೆಟ್ ಸಿಗಲ್ಲ ಅನ್ನೋ ಒಂದು ವಿಚಾರ ಗೊತ್ತಾಯ್ತು, ಆಗ ಈಗಾಗಲೇ ಕೂಡ ಒಂದು ಹೆಜ್ಜೆಯನ್ನ ಮುದ್ದಹನುಮೇಗೌಡರು ಕಾಲೇಜ್ ಕಡೆ ಎತ್ತಿಟ್ಟಿರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ಹೋಗುವಂಥದ್ದು ಬಹುತೇಕ ಫಿಕ್ಸ್ ಆಗಿರ್ತಕ್ಕಂಥದ್ದು. ಅವ್ರ ಪರವಾಗಿ ಈಗಾಗಲೇ ಸಚಿವ KN Rajanna ಕೂಡ ಪ್ರಚಾರವನ್ನು ಕೂಡ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರು ಕೂಡ ಮುದ್ದಹನುಮೇಗೌಡ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಪ್ರಚಾರವನ್ನು ಕೂಡ ಶುರು ಮಾಡಿರ್ತಕ್ಕಂಥದ್ದು. ಇದರ ಒಂದು ಬೆನ್ನಲ್ಲೇ ಮಾಧುಸ್ವಾಮಿ ಮತ್ತೆ somanna ನಡುವೆ ಒಂದು ರೀತಿಯಾಗಿ ಟಿಕೆಟ್ ನ ಬಿಗ್ ಫೈಟ್ ಕೂಡ tumakuru ಲೋಕಸಭಾ ಚುನಾವಣೆಯಲ್ಲಿ ಜೋರಾಗಿ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಕಳೆದ ಒಂದು ವಾರಗಳಿಂದ ನಡೆದಂತ ಒಂದು ರಾಜಕೀಯ ಬೆಳವಣಿಗೆಗಳನ್ನ ಗಮನಿಸಿದಂತ ಸಂದರ್ಭದಲ್ಲಿ ಏನು ಈಗಾಗಲೇ ಸೋಮಣ್ಣನವರು HD Kumaraswamy ಅವರನ್ನ ಭೇಟಿ ಮಾಡಿದ್ದಾರೆ, ದೇವೇಗೌಡರನ್ನ ಭೇಟಿ ಮಾಡಿದ್ದಾರೆ. ಅವ್ರ ಹತ್ರ ಹೋದಂತ ಸಂದರ್ಭದಲ್ಲಿ ನೀವು ಕಂಟೆಸ್ಟ್ ಮಾಡೋದಾದ್ರೆ ನಾನು ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೀವು ನನಗೆ ಸಪೋರ್ಟ್ ಮಾಡಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರ್ತಕ್ಕಂಥದ್ದು. ಅವರು ನಮ್ಮ ಫ್ಯಾಮಿಲಿಯಿಂದ ಯಾರು ಕೂಡ ತುಮಕೂರಿಂದ ಸ್ಪರ್ಧೆ ಮಾಡ್ತಿಲ್ಲ, ನೀವೇ ಕೂಡ ಕಂಟೆಸ್ಟ್ ಮಾಡಿ ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಒಂದು ರೀತಿಯಾಗಿ tumakuru ಜಿಲ್ಲೆಯಲ್ಲಿ ನೋಡಿದಂತ ಸಂದರ್ಭದಲ್ಲಿ ಲಿಂಗಾಯತ ಮತ್ತೆ ಒಕ್ಕಲಿಗ ನಾಯಕರು ನಿರ್ಣಾಯಕ ಮತಗಳಾಗಿರ್ತಕ್ಕಂಥದ್ದು, ಅತಿ ಹೆಚ್ಚು ಮತಗಳನ್ನ ಕೂಡ ಹೊಂದಿರತಕ್ಕಂಥದ್ದು. ಒಂದು ಕಡೆ ಬಸವರಾಜು ಅವರು ಕೂಡ somanna ಅವರ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಹಾಗಾಗಿ ಏನು ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ತುಮಕೂರಿನ ರಾಜಕೀಯಕ್ಕೆ ಈಗಾಗಲೇ ಕೂಡ somanna ಅವರ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ತೆರೆಮರೆ ಕಸರತ್ತನ್ನು ಕೂಡ ಜಾಸ್ತಿಯಾಗಿ ಕೂಡ ನಡೀತಿರ್ತಕ್ಕಂಥದ್ದು. ಮೊನ್ನೆ ಕೂಡ ಹೈಕಮಾಂಡ್ ಹೋದಂತ ಸಂದರ್ಭದಲ್ಲಿ ಒಂದು ಕಡೆ ರಾಜ್ಯಸಭಾ ಸದಸ್ಯರ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಹೈಕಮಾಂಡು ಇಲ್ಲ ನೀವು ತುಮಕೂರಿನಿಂದ ಕಂಟೆಸ್ಟ್ ಮಾಡಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ರಾಜಕೀಯದಲ್ಲಿ ನೋಡಿದಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರಿಗೆ ಮತ್ತೆ ಸೋಮಣ್ಣವರಿಗೆ ಅಷ್ಟಕ್ಕಷ್ಟೇ ಇದ್ದಿದ್ದು, ಒಂದು ರೀತಿಯಾಗಿ ಕೋಲ್ಡ್ ವಾರ್ ಕೂಡ ನಡೀತಿತ್ತು. ಅದನ್ನು ಕೂಡ ಶಮನ ಮಾಡುವಂತ ಕೆಲಸವನ್ನು ಕೂಡ ಒಂದು ರೀತಿಯಾಗಿ ಹೈಕಮಾಂಡ್ ಮುಂದಾಗಿರ್ತಕ್ಕಂಥದ್ದು. ಯಾವಾಗ ಹೈಕಮಾಂಡ್ ಇಂದ ಒಂದು ರೀತಿಯ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಏನು ತುಮಕೂರಿಂದ ಕಂಟೆಸ್ಟ್ ಮಾಡಿ ಅಂತ, ಹಾಗಾಗಿ ಸಮುದಾಯದ ನಾಯಕರುಗಳನ್ನ ಭೇಟಿ ಮಾಡುವ ಒಂದು ಕೆಲಸವನ್ನು ಕೂಡ somanna ಅವರು ಮಾಡ್ತಿರ್ತಕ್ಕಂಥದ್ದು. ಕಳೆದ 2-3 ದಿನಗಳ ಹಿಂದೆ ತುಮಕೂರಿನ ಗುಬ್ಬಿ ಕ್ಷೇತ್ರದ ಗುಬ್ಬಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಜೊತೆಗೆ ನೊಣವಿನಕೆರೆಯ ಶ್ರೀಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಕೂಡ ಪಡೆದಿರ್ತಕ್ಕಂಥದ್ದು. tumakuru ನಗರದ ಖಾಸಗಿ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಿನದಾಗಿ ಕೂಡ ಕಾಣಿಸ್ಕೊಂತ ಇರ್ತಕ್ಕಂಥದ್ದು. ಸಮುದಾಯವಾರು ನಾಯಕರುಗಳ ಜೊತೆ ಫೋನ್ ಮಾಡೋದು, ಫೋನ್ ಸಂಪರ್ಕದ ಮುಖಾಂತರ ಯಾರ್ಯಾರು ಬಿಜೆಪಿಯನ್ನ ಬಿಟ್ಟು ಹೋಗಿದ್ದಾರೆ ಅವ್ರನ್ನ ವಾಪಸ್ ಕರ್ತರುವ ಒಂದು ಪ್ರಯತ್ನ ಕೂಡ somanna ಅವ್ರು ಮಾಡ್ತಿರ್ತಕ್ಕಂಥದ್ದು. ಎಲ್ಲ ಕಸರತ್ತನ್ನು ಕೂಡ ಸಮುದಾಯವಾರು ಮಾಡೋದ್ರ ಮುಖಾಂತರ ನಾನು ಮುಂದಿನ ದಿನಗಳಲ್ಲಿ ಅಂದ್ರೆ ಲೋಕಸಭೆಗೆ ನಾನು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಈಗಾಗಲೇ ಕೂಡ ಒಂದು ರೀತಿಯ ಗ್ರೌಂಡ್ ವರ್ಕ್ ಅನ್ನ ಕೂಡ somanna ಅವರು ಶುರು ಮಾಡಿರ್ತಕ್ಕಂಥದ್ದು. ಆದ್ರೆ ಇನ್ನೂ ಕೂಡ ಗುಟ್ಟನ್ನು ಕೂಡ ಹೈಕಮಾಂಡ್ ಯಾವುದೇ ರೀತಿಯಾದಂತ ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಗುಟ್ಟು ಬಿಟ್ಕೊಡೋಕ್ಕಿಂತ ಮುಂಚಿತವಾಗಿ ಕೂಡ somanna ಅವರು ಗ್ರೌಂಡ್ ವರ್ಕ್ ಇಳ್ದಿರ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ ಬಸವರಾಜ್ ಅವ್ರನ್ನ ಮಾತನಾಡಿಸುವಂತ ಸಂದರ್ಭ, ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲೂ ಕೂಡ somanna ಅವ್ರು ಬಂದ್ರೆ 100ಕ್ಕೆ 100 ಕೂಡ ಅನುಕೂಲ ಆಗುತ್ತೆ, ನನ್ನ ಸಪೋರ್ಟ್ ಸಂಪೂರ್ಣವಾಗಿರ್ತೈತೆ ಅಂತೇಳಿ ಡೈರೆಕ್ಟ್ ಆಗಿ ಹೇಳಿರ್ತಕ್ಕಂಥ. ಅದೇ ಮಾಧುಸ್ವಾಮಿ ಅವ್ರು ಏನಾದ್ರು ಕಂಟೆಸ್ಟ್ ಮಾಡಿದ್ರೆ ನನ್ನ ಸಪೋರ್ಟ್ ಇರೋದಿಲ್ಲ ಅಂತೇಳಿ ನೇರವಾಗಿ ಕೂಡ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬಹುತೇಕವಾಗಿ tumakuru ಲೋಕಸಭಾ ಚುನಾವಣೆಗೆ ಸೋಮಣ್ಣನವರು ಬಿಜೆಪಿಯಿಂದ ಕಂಟೆಸ್ಟ್ ಮಾಡುವಂತದ್ದು ಬಹುತೇಕವಾಗಿ ಕನ್ಫರ್ಮ್ ಆಗಿರ್ತಕ್ಕಂಥದ್ದು. ಈ ಒಂದು ಮಾಹಿತಿ ಕೂಡ ಏನು TV5ಗೆ ಬಿಜೆಪಿ ಮೂಲಗಳಿಂದನೂ ಕೂಡ ಸಿಕ್ಕಿರ್ತಕ್ಕಂಥದ್ದು. Dasharath.
Yes, thank you Santosh.